ನಮಸ್ಕಾರ ವೀಕ್ಷಕರೇ, ಹೊಸ ವರ್ಷಕ್ಕೆ ಅಕ್ಕಿ ಹಣ ಪಡೆಯುವಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಇವತ್ತು ಹನ್ನೆರಡು ಮೂವತ್ತಕ್ಕೆ ಅಕ್ಕಿ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಇದು ಒಂದೇ ಅಲ್ಲ, ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಇದೆ ನಿಮಗೆ ರಾಜ್ಯ ಸರ್ಕಾರ ಕಡೆಯಿಂದ. ಅದರ ಬಗ್ಗೆನು ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾರ್ಯಾರು ಅಕ್ಕಿ ಹಣ ಅಕ್ಕಿ ಹಣ ಪಡೆಯುವಂತವರು ಅವರು ಎಲ್ಲರೂ ತಪ್ಪದೇ ಈ ಮಾಹಿತಿಯನ್ನು ನೋಡ್ಲೇಬೇಕು. ಹೌದು ಸ್ನೇಹಿತರೆ, ಅಕ್ಕಿ ಹಣ ಕೊಡುವಲ್ಲಿ ಬಹಳಷ್ಟು ತೊಂದರೆಗಳು ಆಗ್ತಾ ಇವೆ. ಅದರ ಬಗ್ಗೆ ನಿಮಗೆ ಗೊತ್ತಿರಬಹುದು. ಎರಡು ಮೂರು ತಿಂಗಳಾಯ್ತು ಅಕ್ಕಿ ಹಣ ಬಂದಿಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಬಂಡವಾಳ ಕೊರತೆ ಇದೆಯೇ ಇರಬಹುದೇ ಮತ್ತು ರೇಷನ್ ಕಾರ್ಡ್ಗಳನ್ನು ಸ್ವಲ್ಪ ದಿನಗಳ ಕಾಲ ಕ್ಯಾನ್ಸಲ್ ಮಾಡಿದ್ರು ಮತ್ತು ಬಹಳಷ್ಟು ಮಂದಿ ರೇಷನ್ ಕಾರ್ಡ್ಗಳು ವಾಪಸ್ ಪಡೆದವರು ಪಡೆದವರು ಕೆಲವಂತರು ಬಿ ಪಿ ಎಲ್ ನಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆದ್ರು. ಅಂತಹವರು ಇಂತಹ ಸಂದರ್ಭದಲ್ಲಿ ಕೆಲವರಿಗೆ ಅಕ್ಕಿ ಹಣ ಬರಲೇ ಇಲ್ಲ, ಕೆಲವರಿಗೆ ಸ್ವಲ್ಪ ಜನರಿಗೆ ಮಾತ್ರ ಅಕ್ಕಿ ಹಣ ಬಂದಿದೆ. ಹಾಗಾದ್ರೆ ಹೊಸ ಸುದ್ದಿ ಏನಪ್ಪಾ ಅಂತಂದ್ರೆ ಹೊಸ ವರ್ಷಕ್ಕೆ ಇವತ್ತು ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇವತ್ತು ಅಕ್ಕಿ ಹಣ ಬಂದ್ರೆ ಬಹಳಷ್ಟು ಜನರಿಗೆ ಅನುಕೂಲವಾಗುತ್ತೆ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದ್ರೆ ಡಬಲ್ ಹಣವಾಗುತ್ತೆ. ಈ ಒಂದು ಹಣ ಬಂದ್ ಹಣದಿಂದ ಜನರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ. ನಿಮಗೆ ಗೊತ್ತಿರಬಹುದು, ಪ್ರತಿ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಎರಡ್ ಸಾವಿರ ರೂಪಾಯಿ ಹಣ ಮತ್ತು ಐದು ಕೆಜಿ ಅಕ್ಕಿ ಹಣ ಬಂದ್ರೆ
ಅನುಕೂಲವಾಗುತ್ತದೆ. ಅದೇ ಪ್ರಕಾರ ರಾಜ್ಯ ಸರ್ಕಾರ ಪ್ಲಾನ್ ಕೆಲವೊಂದು ಕಾರಣಗಳಿಂದ ಅಕ್ಕಿ ಹಣ ಕೊಡುವಲ್ಲಿ ಬಹಳಷ್ಟು ತೊಂದರೆಗಳು ಆಗ್ತಾ ಇವೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಕೊಡು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಬಂಪರ್
ಪ್ಲಾನ್ ಅನ್ನ ಮಾಡಿರುವಂತದ್ದು. ಇವತ್ತು ಅಕ್ಕಿ ಹಣ ಬಿಡುಗಡೆ ಮಾಡ್ತಾ ಇದೆ. ಯಾರ್ಯಾರಿಗೆ ಅಕ್ಕಿ ಹಣ ಬಂದಿಲ್ಲ ಅಂತವ್ರು ಕಾಯ್ತಾ ಇದ್ರು ಅಂತವರು ಕಡ್ಡಾಯವಾಗಿ ಕೆಲವರು ಅಂತ ನಾಲ್ಕು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಮತ್ತು ಐದ್ ತಿಂಗಳಾಯ್ತು ಬಂದಿಲ್ಲ ಅಂತವ್ರು ಹೇಳ್ತಾ ಇದ್ದಾರೆ. ಅಂತವ್ರು ಕಡ್ಡಾಯವಾಗಿ ನೋಡ್ಲೇಬೇಕು. ಯಾಕಂದ್ರೆ ಬಹಳಷ್ಟು ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಹಾಗಾದ್ರೆ ಇದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಇವತ್ತು ಅಕ್ಕಿ ಹಣ ಎಷ್ಟು ಬಿಡುಗಡೆ ಆಗ್ತಾ ಇದೆ, ಯಾರ್ಯಾರಿಗೆ ಎಷ್ಟು ಅಕ್ಕಿ ಹಣ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್, ಅದರ ಜೊತೆಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ಕೂಡ ಅಕ್ಕಿ ಹಣ ಪಡೆತಿ ಪಡೆದಂತವರಿಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಕೊಟ್ಟಿರುವಂತದ್ದು ಇದು ಒಂದು ಹೊಸ ಅಪ್ಡೇಟ್, ಇದು ಒಂದು ಗುಡ್ ನ್ಯೂಸ್ ಅಂತ. ಅಕ್ಕಿ ಹಣ ಯಾರ್ಯಾರು ಪಡೆದಿಲ್ಲ ಅಂತವರಿಗೆ ಈ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಡಿಸೆಂಬರ್ ಮೂವತ್ತನೇ ತಾರೀಕಿನಿಂದ ಉಚಿತ ಬಸ್ ಪ್ರಯಾಣ ಬಂದ್ ಮಾಡಿದ್ದಾರೆ. ಆ ಒಂದು ಹಣದಿಂದ ನಿಮ್ಮ ಖಾತೆಗೆ ಜಮಾ ಮಾಡುವುದಕ್ಕೆ ಎಲ್ಲ ರೀತಿಯ ಪ್ಲಾನ್ ಅನ್ನ ರಾಜ್ಯ ಸರ್ಕಾರ ಮಾಡಿದೆ. ಗೃಹಲಕ್ಷ್ಮಿಯರಿಗೆ ಅಕ್ಕಿ ಹಣ ಕೊಡ ಕೊಡಬೇಕೆಂದು ಪ್ಲಾನ್ ಮಾಡಿದ್ದಾರೆ. ಇಲ್ಲಿ ಕೆಲವರಿಗೆ ಮೂರು ತಿಂಗಳಿಂದ ಬಂದಿಲ್ಲ, ಕೆಲವರಿಗೆ ನಾಲ್ಕು ತಿಂಗಳಿಂದ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಇವತ್ತು ಹನ್ನೆರಡು ಮೂವತ್ತಕ್ಕೆ ಈ ಒಂದು ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಮಂದಿ ಸದಸ್ಯರು ಇರ್ತಾರೋ ಅವರ ಮೇಲೆ ಲೆಕ್ಕ ಹಾಕಿ ನಿಮ್ಮ ಖಾತೆ ನಿಮಗೆ ಗೊತ್ತಿ ಬರ ಗೊತ್ತಿರಬಹುದು. ಒಬ್ಬ ಸದಸ್ಯನಿಗೆ ನೂರ ಎಪ್ಪತ್ತು ರೂಪಾಯಿ ಹಣ ಬರುತ್ತೆ. ನಿಮ್ಮ ಮನೆಯಲ್ಲಿ ನಾಲ್ಕು ಮಂದಿ ಇದ್ರೆ ಒಟ್ಟು ಮೂರು ತಿಂಗಳ ಹಣ ಹಾಕಿದ್ರೆ ಎರಡ್ ಸಾವಿರದ ನಲವತ್ತು ರೂಪಾಯಿ ಬರುತ್ತೆ. ಒಟ್ಟು ಆರು ಮಂದಿ ಇದ್ರೆ ಒಟ್ಟು ಮೂರು ತಿಂಗಳ ಹಣ ಮೂರ್ ಸಾವಿರದ ಅರವತ್ತು ರೂಪಾಯಿ ಬರುತ್ತೆ. ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಮೂರು ತಿಂಗಳ ಹಣ ಅಕ್ಕಿ ಅಕ್ಕಿ ಹಣ ಹಾಕ್ತಾರೆ. ಆದ್ರೆ ಜನರಿಗೆ ಮೂರು ತಿಂಗಳ ಆಗಿಲ್ಲಪ್ಪ ಅಂತಂದ್ರೆ ಒಂದು ಎರಡು ತಿಂಗಳಾದ್ರೂ ಕೂಡ ಬಂದ್ರೆ ಸಾಕು, ಬಹಳಷ್ಟು ಅನುಕೂಲವಾಗುತ್ತೆ. ಯಾಕಂದ್ರೆ ಬಹಳಷ್ಟು ಮಂದಿ ಕಾಯ್ತಾ ಇದ್ದಾರೆ.
ಅಕ್ಕಿ ಹಣ ಬಂದಿಲ್ಲ ಅಂತಹ ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರುವ ಸಾಧ್ಯತೆ ಇದೆ, ಮಾಹಿತಿ ಬಂದಿದೆ. ಇನ್ನೂ ಹೊಸ ಅಪ್ಡೇಟ್ ಬರೋ ಬರೋದಿದೆ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ಹನ್ನೆರಡು ಮೂವತ್ತ ಮೂವತ್ತರ ನಂತರ ಅಕ್ಕಿ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಎಷ್ಟು ಹಣ ಬರುತ್ತೆ ಪಕ್ಕಾ ಇನ್ಫಾರ್ಮೇಷನ್ ಇಲ್ಲ. ಮೂರು ತಿಂಗಳ ಅಕ್ಕಿ ಹಣ ಬರ್ತಾ ಇದೆಯೋ ಅಂತ ಕೇಳಿ ಬರ್ತಾ ಇದೆ. ನಿಮಗೆ ಹನ್ನೆರಡು ಮೂವತ್ತಕ್ಕೆ ಅಕ್ಕಿ ಹಣ ಹಾಕಿದರೆ ನಿಮಗೆ ಸಂಜೆ ಅನ್ನೋದ್ರೊಳಗೆ ಎಲ್ಲ ಜಿಲ್ಲೆಗಳಿಗೆ ನಿಮ್ಮ ಅಕೌಂಟ್ಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಬರಲಿಲ್ಲಪ್ಪ ಅಂತಂದರೆ, ಲೇಟ್ ಆಯಿತು ಅಂದರೆ ತಪ್ಪದೇ ನಾಳೆ ನಿಮ್ಮ ಖಾತೆಗಳಿಗೆ ಈ ಒಂದು ಅಕ್ಕಿ ಹಣ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗುತ್ತೆ. ಹಾಗಾದರೆ ಇನ್ನು ಯಾರು ಯಾರು ಅಕ್ಕಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾಯಿದ್ರು, ಜಸ್ಟ್ ನೀವು ಅಕೌಂಟ್ಗಳನ್ನು ಚೆಕ್ ಮಾಡ್ತಾ ಇರಿ. ಹನ್ನೆರಡು ಮೂವತ್ತರ ನಂತರ ಈ ಒಂದು ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ.